ಇತ್ತು. ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷ ನಮ್ಮ ವತಿಯಿಂದ ಅನ್ವರ್ ಪಾಷಾನು ಸರೋವರ್ ನಿಂತಿದ್ದಾರೆ. ಜನಗಳಿಗೆ ಮತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಎಲೆಕ್ಷನ್ ಇದೆ, ವಕ್ಫ್ ಬೋರ್ಡ್ ಚುನಾವಣೆ ಇದೆ, 19ನೇ ತಾರೀಕು ಸ್ಟೇಟ್ ವಕ್ಫ್ ಬೋರ್ಡ್ ಚುನಾವಣೆ. ಆ ಹಿನ್ನೆಲೆಯಲ್ಲಿ ಮೀಟಿಂಗ್ ಕರೆದಿದ್ದು.
ಅಶೋಕ್ ಅವರು ಒಂದು ಆರೋಪ ಮಾಡಿದ್ದಾರೆ ಸರ್, 900 ಕೋಟಿ ವಸೂಲಿ ಮಾಡಕ್ಕೆ ರಾಜ್ಯ ಸರ್ಕಾರ ನಿಂತಿದೆ, ಅಂದ್ರೆ ಚುನಾವಣೆಗೋಸ್ಕರ, ಬೇರೆ ರಾಜ್ಯಗಳ ಚುನಾವಣೆಗೋಸ್ಕರ ರಾಜ್ಯದಲ್ಲಿ
ಈಗ ಏನಾಗಿದೆ, ಬಿಜೆಪಿಯವರು ಚುನಾವಣೆಯಲ್ಲಿ ದುಡ್ಡು ಖರ್ಚು ಮಾಡಿ ಅಭ್ಯಾಸ ಆಗಿದೆ.
ರಾತ್ರಿ
ಈಗ ಚುನಾವಣೆಯಲ್ಲಿ ಬಿಜೆಪಿಯವ್ರನ್ನ ದುಡ್ಡು ಖರ್ಚು ಮಾಡಿ ಅಭ್ಯಾಸ ಆಗಿದೆ. ಅವ್ರೇನು ತಿಳ್ಕೊ, ಅವ್ರು ಮಾಡಿ ಅಭ್ಯಾಸ ಆಗಿದೆ ಅಲ್ಲ, ಅದು ನಾವು ಮಾಡ್ತೀವಿ ಅಂತ ತಿಳ್ಕೊಂಡಿರೋದು ಅವರು. ಈಗ ಅವ್ರು ಮಾಡಿ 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 ಅಭ್ಯಾಸ ಆಗಿದೆ. ಅವ್ರ ಸರ್ಕಾರ ಇರುವಾಗ ಚುನಾವಣೆ ಬಂದರೆ, ಬೈ ಎಲೆಕ್ಷನ್ಗಳು ಬಂದರೆ ಆ ದುಡ್ಡು ಖರ್ಚು ಮಾಡಿ ಅಭ್ಯಾಸ ಆಗಿದೆ. ಅವ್ರೇನು ತಿಳ್ಕೊಂಡವ್ರೆ, ನಾವು ಮಾಡ್ತಾಯಿದ್ದಿಲ್ಲ ಇವರು ಮಾಡ್ತಾವ್ರೆ ಅಂತ ತಿಳ್ಕೊಂಡಿರೋದು. ಅವ್ರು ಮಾಡಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮೇಲೆ ಆರೋಪ ಮಾಡ್ತಾರೆ.
ಈಗಾಗಲೇ 18 ಕೋಟಿ ವಸೂಲಿ ಮಾಡಿದ್ದಾರೆ ಪಬ್ಬು ಮತ್ತು ಬಾರ್ಗಳಿಂದ.
ಎಲ್ಲಿ ಒಂದು ನಿಮಿಷ, ಯಾರಿಂದ ಯಾರು ವಸೂಲಿ ಮಾಡೋರೆ?
ರಾಜ್ಯ ಸರ್ಕಾರ.
ಎಲ್ಲಿ ಎಲ್ಲಿ ಯಾರು ಯಾರು ಇದು ಬೇಕು ತಾನೆ, ಎವಿಡೆನ್ಸ್ ಬೇಕು ತಾನೆ, ಪ್ರೂವ್ ಆಗ್ಬೇಕು ತಾನೆ. ಇವ್ರಿಗೆ ಏನಾಗಿದೆ ಸರ್, ಬಿಜೆಪಿಯವ್ರಿಗೆ ಅವ್ರು ಈ ಥರ ಖರ್ಚು ಮಾಡಿ ಅಭ್ಯಾಸ ಆಗಿದೆ, ಅದು ನಮ್ಮ ಮೇಲೆ ಆರೋಪ ಹೊರಿಸ್ತಾರೆ.
ಸರ್ಕಾರ ಈ ತರ ಕಲೆಕ್ಟ್ ಮಾಡ್ತಿದ್ರ ಹಾಗಾದ್ರೆ ಸರ್?
ಕಲೆಕ್ಟ್ ಮಾಡಿ ಮಾಡಿ ಅದಕ್ಕೆ ತಾನೇ ಅವ್ರು ಹೇಳ್ತಾ ಇರೋದು, ಅಭ್ಯಾಸ ಆಗಿದೆ, ಅಭ್ಯಾಸ ಆಗಿದೆ ಅವ್ರಿಗೆ.
ಸರ್, ನಾಗೇಂದ್ರ ಅವರಿಗೆ ಸಚಿವ ಸ್ಥಾನ ಮತ್ತೆ ಕೊಡ್ತಾರಂತೆ ಸರ್. ಸಿಎಂ ಹೇಳಿದ್ದಾರೆ ನಾಗೇಂದ್ರ ಅವರಿಗೆ ಮತ್ತೆ ಸಚಿವ ಸ್ಥಾನ ಕೊಡ್ತೀವಿ ಅಂತ.
ನನ್ಗೆ ಗೊತ್ತಿಲ್ಲ ಅದು, ನನ್ಗೆ ಗೊತ್ತಿಲ್ಲ. ಮನೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಮನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿದೆ. ನಾನು ಹೇಳೋಕ್ಕಾಗಲ್ಲ ಅದು.
ಸರ್, ಖಾದ್ರಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ಅಂದ್ರೆ ಅಂಬೇಡ್ಕರ್ ಅವರು ಮುಸ್ಲಿಂ ಆಗಿ ಸೇರೋದಕ್ಕೆ ಚಿಂತನೆ ಮಾಡಿದ್ರು.
ನನ್ಗೆ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ, ನೀವು ಹೇಳ್ತಾ ಇರೋದಿಲ್ಲ, ನನ್ಗೆ ಗೊತ್ತಿಲ್ಲ.
ವಿವಾದ ಸೃಷ್ಟಿ ಆಗ್ತದೆ ಸರ್.